ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿನ ಭಾರತ ಅಂದರೆ ಅಲಿಪ್ತ ರಾಷ್ಟ್ರ, ಯಾರ ತಂಟೆಗೂ ಹೋಗಲ್ಲ, ಯಾರ ಪರನೂ ವಹಿಸಲ್ಲ, ತನ್ನ ಪಾಡಿಗೆ ತಾನಿರುತ್ತೆ ಅನ್ನೋ ಅಭಿಪ್ರಾಯ ಇತ್ತು. ಆದರೆ ನಿಧಾನಕ್ಕೆ ಭಾರತ ತನ್ನ ಸ್ಟ್ರಾಟಜಿಕ್ ಗೇಮ್ಗಳನ್ನು, ಸ್ಟ್ರಾಟಜಿಕ್ ಮೂವ್ಗಳನ್ನು ನಿಧಾನಕ್ಕೆ ರೆಕ್ಕೆ ಬಿಚ್ಚಿ ಚಾಚಿ ವಿಹರಿಸೋಕೆ ಶುರು ಮಾಡಿದೆ. ಭಾರತ ಓಪನ್ ಅಪ್ ಆಗೋಕೆ ಶುರು ಮಾಡಿದೆ. ಗ್ಲೋಬಲ್ ಪವರ್ ಗೇಮ್ಗೆ ಎಂಟ್ರಿ ಆಗ್ತಿದೆ. ಇದೀಗ ನಮ್ಮ ಗಡಿಯಿಂದ 4000 ಕಿಲೋಮೀಟರ್ ದೂರ ಇರೋ ಅರ್ಮೇನಿಯಾದಲ್ಲಿ ಹೊಸ ಆಟ ಶುರು ಮಾಡಿದೆ. Russia, Turkey, ಇರಾನ್ ಆಡಿದಂಥ ಆಯಕಟ್ಟಿನ ಜಾಗದಲ್ಲಿ Operation Caucasus ಲಾಂಚ್ ಮಾಡಿದೆ. ಮಿತ್ರನ ಹೊಸ ಅವತಾರಕ್ಕೆ ಖುದ್ದು Russia ಕೂಡ ಶಾಕ್ ಒಳಗಾಗಿದೆ. ಯಾಕಂದರೆ ಈ ಆಪರೇಷನ್ನಲ್ಲಿ ಭಾರತ Russia ಪಟ್ಟಕ್ಕೆ ಕಣ್ಣು ಹಾಕಿದೆ. ಹಾಗಿದ್ರೆ ಏನಿದು Operation Caucasus? ಭಾರತದ ಈ ಸಡನ್ ಶಿಫ್ಟ್ಗೆ ಏನು ಕಾರಣ? ಇಲ್ಲಿ ಕಾಲಿಡೋದ್ರಿಂದ, ಅರ್ಮೇನಿಯಾಗೆ ಕಾಲಿಡೋದ್ರಿಂದ ಭಾರತಕ್ಕೆ ಏನು ಲಾಭ ಆಗುತ್ತೆ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Caucasus ಅಥವಾ ಕಾಕೇಶಿಯಾ ಅನ್ನೋದು ಪೂರ್ವ Europe ಹಾಗೂ ಪಶ್ಚಿಮ Asia ಕನೆಕ್ಟ್ ಆಗೋ ಸಂಧಿಸುವಂತಹ ಜಾಗ. ಇಲ್ಲಿ ಚಿತ್ರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಕಪ್ಪು ಸಮುದ್ರ ಹಾಗೂ ಕ್ಯಾಸ್ಪಿಯನ್ ಸಮುದ್ರದ ನಡುವಿನ ಭಾಗ ಇದು ಕಾಕೇಶಿಯಾ. ಈ ಜಾಗ ಆರಂಭದಿಂದಲೂ ಯುದ್ಧಗ್ರಸ್ತ, ಶಾಪಗ್ರಸ್ತ ಭೂಮಿ. ನಿರಂತರವಾಗಿ ಒಂದಿಲ್ಲೊಂದು ಕಾರಣದಿಂದಾಗಿ ಇಲ್ಲಿ ಗಲಾಟೆ, ಸಂಘರ್ಷ ನಡೀತಾನೆ ಇರುತ್ತೆ. ಅದರಲ್ಲಿ ಮುಖ್ಯವಾಗಿರೋದು ಸದ್ಯ ನಡೀತಾ ಇರೋ Azerbaijan ಮತ್ತು Armenia ನಡುವಿನ ಯುದ್ಧ. ಇಬ್ಬರಿಗೂ ದಶಕಗಳಿಂದ ಗಡಿ ಸಂಘರ್ಷ ಇದೆ. ಈ ಹಿಂದೆ ಹಲವಾರು ಸಲ ನಾವು ಯುದ್ಧಗಳ ಬಗ್ಗೆ, ಈ ಯುದ್ಧದಿಂದ ಜಾಗತಿಕ ರಾಜಕೀಯ ಅನ್ನೋದು ಹೇಗೆ ಚಿತ್ರಣ ಆಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ ಈ ವರದಿಗಳಲ್ಲಿ. ಈಗ ಇದೇ ಜಾಗದಲ್ಲಿ ಭಾರತ ತನ್ನ ಸ್ಟ್ರಾಟಜಿಕ್ ಗೇಮ್ ಶುರು ಮಾಡಿದೆ, Operation Caucasus ಲಾಂಚ್ ಮಾಡಿದೆ. ಆದರೆ ಭಾರತ ಇಲ್ಲಿ ಏನು ಮಾಡ್ತಿದೆ ಅಂತ ತಿಳ್ಕೋಬೇಕಾದ್ರೆ ಮೊದಲು ಈ ಕಾಕಸಸ್ನಲ್ಲಿ ಏನು ನಡೀತಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಬಹಳ ಇಂಪಾರ್ಟೆಂಟ್. ಹೀಗಾಗಿ ಕ್ವಿಕ್ ಆಗಿ ಇಲ್ಲಿನ ವಾಸ್ತವ ಚಿತ್ರಣವನ್ನು ತಿಳ್ಕೊಂಬರೋಣ. ತುಂಡು ಭೂಮಿಗೆ ಸೋವಿಯತ್ ರಾಷ್ಟ್ರಗಳ ಕಾದಾಟ. ಸ್ನೇಹಿತರೆ, ಮೊದಲನೇದಾಗಿ Azerbaijan ಹಾಗೂ Armenia ಎರಡೂ ಕೂಡ ಎಲ್ಲಿಂದ ಬಂದಿದ್ದಾವೆ? ಅಖಂಡ ಸೋವಿಯತ್ ಒಕ್ಕೂಟದ ಭಾಗ ಆಗಿದ್ವು ಮುಂಚೆ, ಅಲ್ಲಿಂದ ಒಡ್ಕೊಂಡು ಹೊರಗೆ ಬಂದು ಇಂಡಿಪೆಂಡೆಂಟ್ ಆಗಿದ್ದಾವೆ. Armenia ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಕ್ರಿಶ್ಚಿಯನ್ ಮೆಜಾರಿಟಿ ಇರೋ ದೇಶ. ಅದರ ಶತ್ರು Azerbaijan ಒಂದು ಮುಸ್ಲಿಂ ಮೆಜಾರಿಟಿ ರಾಷ್ಟ್ರ. ಎರಡು ದೇಶಗಳ ಹೊಡೆದಾಟಕ್ಕೆ ಕಾರಣ ಆಗಿರೋದು ನಗೊರ್ನೋ ಕರಬಾಕ್ ಅನ್ನೋ ಭೂಪ್ರದೇಶ. 1980ರ ದಶಕದ ಉತ್ತರಾರ್ಧದಲ್ಲಿ, ಅಂದರೆ ಎರಡು ಕಡೆಯವರು ಸೋವಿಯತ್ ಭಾಗ ಆಗಿದ್ದಾಗ ಅರ್ಮೇನಿಯನ್ ಪಡೆಗಳು ನಗೊರ್ನೋ ಕರಬಾಕ್ ಭೂಪ್ರದೇಶವನ್ನು ಏನು ಮಾಡಿದ್ರು, ವಶಪಡಿಸ್ಕೊಂಡ್ರು. ಆಗ ಮೊದಲ ಬಾರಿಗೆ ಘರ್ಷಣೆ ಉಂಟಾಗಿತ್ತು ಈ ಪ್ರದೇಶದಲ್ಲಿ. ಅದಾದಮೇಲೆ ಸೋವಿಯತ್ ಒಡೆದು ಇಬ್ಬರು ಪ್ರತ್ಯೇಕ ದೇಶವಾಗಿ ರೂಪುಗೊಂಡ್ರು. ಆಗಲೂ ಈ ನಗೊರ್ನೋ ಕರಬಾಕ್ ಪ್ರದೇಶ Armenia ಬಳಿ ಉಳ್ಕೊಳ್ತು. ಅನಂತರ ಈ ಪ್ರದೇಶವನ್ನು ತನ್ನ ಕಡೆಗೆ ಸೇರಿಸ್ಕೊಳ್ಳೋಕೆ Azerbaijan ಅನೇಕ ಪ್ರಯತ್ನಗಳನ್ನು ಮಾಡ್ತು. ಈ ಪ್ರದೇಶ ಅಜರ್ಬೈಜಾನ್ಗೆ ಸೇರಬೇಕು ಅಂತ ಅಂತಾರಾಷ್ಟ್ರೀಯ ಸಮುದಾಯ ಕೂಡ ಗುರುತಿಸಿತ್ತು. ಆದರೆ ಅದು ಆಗಲಿಲ್ಲ. ಯಾಕಂದರೆ ನಗೊರ್ನೋ ಕರಬಾಕ್ ಪ್ರದೇಶದಲ್ಲಿ ಅರ್ಮೇನಿಯನ್ನರು ಹೆಚ್ಚಿನ ಜನ ಇದ್ದಾರೆ. ಅವರು Azerbaijan ಭಾಗ ಆಗೋಕೆ ಒಪ್ಪಿರಲಿಲ್ಲ. ಹೀಗಾಗಿ Armenia ಇದನ್ನ ತನ್ನ ಕೈಯಲ್ಲೇ ಇಟ್ಕೊಂಡಿತ್ತು. ಪುಟಿನ್ ಡಬಲ್ ಗೇಮ್, ಅರ್ಮೇನಿಯಾಗೆ ವಿದ್ರೋಹ. ಆದರೆ 2020ರಲ್ಲಿ Azerbaijan Armenia ಮೇಲೆ ಯುದ್ಧ ಸಾರಿ ಈ ನಗರ್ನೋ ಕರಬಾಕ್ ಭಾಗವನ್ನ ತನ್ನ ಕೈಗೆ ಕಂಟ್ರೋಲಿ ತಗೊಂಡ್ಬಿಟ್ಟಿತ್ತು. ಆದರೆ ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಅಂದ್ರೆ Armenia Azerbaijan ಎರಡೂ ಸೋವಿಯತ್ ಭಾಗ ಆಗಿದ್ರೂ ಕೂಡ Russia ಏನ್ ಮಾಡ್ತು, ಆರಂಭದಲ್ಲಿ ಅರ್ಮೇನಿಯಾಗೆ ಹೆಚ್ಚು ಮುದ್ದು ಮಾಡ್ಕೊಂಡ್ ಬಂದಿತ್ತು. ಯಾಕಂದ್ರೆ ಎಷ್ಟೇ ಆಗಲಿ ಕುಲ ಬಾಂಧವರು ಕ್ರಿಶ್ಚಿಯನ್ರು, ನಾವು ಕ್ರಿಶ್ಚಿಯನ್ರು ಅಂತ ಕ್ರಿಶ್ಚಿಯನ್ ಮೆಜಾರಿಟಿ ಅರ್ಮೇನಿಯಾಗೆ ಸಪೋರ್ಟ್ ಮಾಡ್ಕೊಂಡ್ ಬಂತು. ಸೋವಿಯತ್ ವಿಘಟನೆಯಲ್ಲಿ ಈ ಧರ್ಮ, ಎಥ್ನಿಸಿಟಿ ಕೂಡ ಪ್ರಮುಖ ಪಾತ್ರ ನಿಭಾಯಿಸಿತ್ತಲ್ಲ. ಹೀಗಾಗಿ Russia ಗೆ Armenia ಮೇಲೆ ಜಾಸ್ತಿ ಪ್ರೀತಿ ಅಕ್ಕರೆ ಇತ್ತು. ಇದರ ಕಾರಣಕ್ಕೆ NATO ಬದಲಾಗಿ Russia ತಾನು ರಚಿಸಿಕೊಂಡಿದ್ದ CSTO, collective security treaty organisation military ಒಕ್ಕೂಟದಲ್ಲಿ ಅರ್ಮೇನಿಯಾನ ಸೇರಿಸ್ಕೊಂಡಿತ್ತು. ಅಜರ್ಬೈಜಾನ್ನ ದೂರ ಇಟ್ಟಿತ್ತು. ಆದರೆ ಕ್ರಮೇಣ Russia ಅಜರ್ಬೈಜಾನ್ಗೂ ಶಸ್ತ್ರಾಸ್ತ್ರ ಮಾರೋಕೆ ಶುರು ಮಾಡ್ತು. Russia ಎಷ್ಟರ ಮಟ್ಟಿಗೆ ಅರ್ಮೇನಿಯಾನ ಕಡೆಗಣಿಸ್ತು ಅಂತ ಹೇಳಿದ್ರೆ, NATO ದ ಆರ್ಟಿಕಲ್ 5ರಂತೆ CSTO article 4ರಲ್ಲೂ ಕೂಡ ಯಾರಾದರೂ ಒಬ್ಬರ ಮೇಲೆ ದಾಳಿ ಮಾಡಿದ್ರೆ ಎಲ್ಲ ಸದಸ್ಯ ರಾಷ್ಟ್ರಗಳ ಮೇಲೆ ಯುದ್ಧ ಕೇಳದ ಹಾಗೆ ಅಂತ ಬರ್ಕೊಂಡ್ಬಿಟ್ಟಿದ್ರು. ಆದರೆ 2020ರಲ್ಲಿ Azerbaijan Armenia ಮೇಲೆ ಮುಗಿಬಿದ್ದಾಗ Russia Armenia ನೆರವಿಗೆ ಬರಲೇ ಇಲ್ಲ. ಬದಲಾಗಿ ಓ ಮಧ್ಯಸ್ಥಿಕೆ ವಹಿಸ್ತೀವಿ ಬಿಡಿ ಅಂತ ಮೀಡಿಯೇಟರ್ ಆಗಿ ಹೋಯಿತು. ನಗೊರ್ನೋ ಕರಬಾಕ್ನ Azerbaijan ಬಡದು ಬಾಯಿಗೆ ಹಾಕೊಂಡ ಮೇಲೆ Russia 2000 ಸೈನಿಕರ ಪೀಸ್ ಕೀಪಿಂಗ್ ಸೇನೆಯನ್ನು ಕಳಿಸ್ತು. ಸಾಲ್ದು ಅಂತ ಅಷ್ಟೊತ್ತಿಗಾಗಲೇ Azerbaijan ಬಳಿ ಇದ್ದ 85% ಆಯುಧಗಳು Russia ದಿಂದ ಪೂರೈಕೆಯಾಗಿದ್ವು ಅನ್ನೋ ಮಾಹಿತಿ ಕೂಡ ಹೊರಬಂತು. ಎಸ್, Azerbaijan Russia ಪೂರೈಕೆ ಮಾಡಿದ್ದ ಆಯುಧಗಳನ್ನು ಬಳಸಿಯೇ ಅರ್ಮೇನಿಯಾನ ಬಡ್ದಿತ್ತು. ಹೀಗಾಗಿ ಕಳೆದೆರಡು ವರ್ಷಗಳಿಂದ Armenia Russia ದಿಂದ ದೂರ ಆಗೋಕೆ ಶುರು ಮಾಡಿದೆ. 2023ರಲ್ಲಿ ಪ್ರತಿ ವರ್ಷ ನಡೀತಾ ಇದ್ದ CSTO ಜಂಟಿ ಮಿಲಿಟರಿ ಅಭ್ಯಾಸದಿಂದಲೂ ದೂರ ಸರಿತು. CSTO ಮೀಟಿಂಗ್ಗಳಿಗೂ ಹಾಜರಾಗಲಿಲ್ಲ. ಹೀಗೆ Armenia ಮತ್ತು Russia ನಡುವಿನ ಕಂದಕ ದೊಡ್ಡದಾಗ್ತಿರೋ ನಡುವೆನೇ Russia ಮತ್ತೊಂದು ವಿದ್ರೋಹದ ಕೆಲಸವನ್ನು ಮಾಡ್ತು. ಏಪ್ರಿಲ್ನಲ್ಲಿ ದಿಢೀರಂತ ತನ್ನ ಪೀಸ್ ಕೀಪಿಂಗ್ ಸೇನೆಯನ್ನು ಹಿಂದಕ್ಕೆ ಪಡ್ಕೊಳ್ತು. ಇದರಿಂದ ಅಜರ್ಬೈಜಾನ್ಗೆ ಮತ್ತೆ ಫ್ರೀ ಹ್ಯಾಂಡ್ ಸಿಕ್ಕಂತಾಗಿ Armenia ಮೇಲೆ ಮುಗಿಬಿತ್ತು. Russia ನಡೆಯಿಂದ ಸಂಪೂರ್ಣ ಮನನೊಂದ Armenia ಮರು ತಿಂಗಳಲ್ಲಿ CSTOದಿಂದ ಆಚೆನೇ ಬಂದ್ಬಿಟ್ಟಿದೆ. ಹೀಗಾಗಿ Russia ದಿಂದ ತೆರವಾದ ಈ ಖಾಲಿ ಜಾಗದಲ್ಲಿ ಒಂದು ವಾಕ್ಯೂಮ್ ಇದೆಯಲ್ಲ, ಅಲ್ಲಿ ಭಾರತ ಕಣ್ಣು ಹಾಕಿದೆ. $2 ಬಿಲಿಯನ್ ಶಸ್ತ್ರಾಸ್ತ್ರ ಅರ್ಮೇನಿಯಾಗೆ ನೆರವಾದ ಭಾರತ. ಸ್ನೇಹಿತರೆ, ಭಾರತ ಕೂಡ ಆರಂಭದಲ್ಲಿ Azerbaijan, Armenia ಇಬ್ಬರೊಂದಿಗೂ ಒಳ್ಳೆ ಸಂಬಂಧವನ್ನು ಮೇಂಟೈನ್ ಮಾಡ್ತಿತ್ತು. ಆದರೆ 2020ರ ಯುದ್ಧದ ನಂತರ, ಅದರಲ್ಲೂ Russia ಈ ಭಾಗದಿಂದ ಜಾಗ ಖಾಲಿ ಮಾಡೋಕೆ ಶುರು ಮಾಡಿದಾಗಿನಿಂದ ಭಾರತ Armenia ಪರವಾಗಿ ವಾಲ್ತಾ ಇದೆ. ಅರ್ಮೇನಿಯಾಗೆ ದೊಡ್ಡ ಮಟ್ಟದಲ್ಲಿ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡ್ತಿದೆ. ಸಣ್ಣ ಪುಟ್ಟ ಬೈನಾಕ್ಯುಲರಿಂದ ಹಿಡಿದು ಮಾರ್ಟರ್, ರೆಡಾರ್, ಆರ್ಟಿಲರಿ, ಮಿಸೈಲ್ ಸೇರಿ ಸುಮಾರು $2 ಬಿಲಿಯನ್ ಮೌಲ್ಯದ ಡಿಫೆನ್ಸ್ ವಸ್ತುಗಳನ್ನು ಮಾರಿದೆ. ಇನ್ಫ್ಯಾಕ್ಟ್ ಭಾರತ ಅರ್ಮೇನಿಯಾದ ಅತಿ ದೊಡ್ಡ ಡಿಫೆನ್ಸ್ ಪಾರ್ಟ್ನರ್ ಕೂಡ ಆಗಿದೆ. ನಮ್ಮ Pinaka ಮಲ್ಟಿಪಲ್ ಲಾಂಚರ್ ಕೂಡ Armenia ಬಳಿ ಇದೆ. ಕೇವಲ ಇದೇ ವರ್ಷದಲ್ಲಿ ಇಲ್ಲಿವರೆಗೂ $600 ಮಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನು ನಮ್ಮ ಹತ್ರ ಖರೀದಿ ಮಾಡಿದೆ. ಭಾರತ ವಿಮಾನಗಳನ್ನು ಹೊಡೆದುರುಳಿಸೋಕೆ ನಿರ್ಮಿಸಿರೋ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಕೂಡ ಖರೀದಿ ಮಾಡುವ ಹಂತದಲ್ಲಿದೆ. ಸುಮಾರು ಇಂತಹ $720 ಮಿಲಿಯನ್ ಮೌಲ್ಯದ 15 ಸಿಸ್ಟಮ್ಗಳಿಗೆ ಆರ್ಡರ್ ಮಾಡಿದೆ. ಈ ವರ್ಷದ ಅಂತ್ಯದಲ್ಲಿ ಡೆಲಿವರಿ ಕೂಡ ಆಗುತ್ತೆ ಅಂತ ಹೇಳಲಾಗ್ತಿದೆ. ಈ ಮೂಲಕ Armenia ಆಕಾಶ್ ಸಿಸ್ಟಮ್ ಖರೀದಿ ಮಾಡಿದ ಮೊದಲ ರಾಷ್ಟ್ರ ಆಗುತ್ತೆ, ಹೊರಗಿನ ರಾಷ್ಟ್ರ. ಅಲ್ಲದೆ Armenia ತನ್ನ Su-30 ಯುದ್ಧ ವಿಮಾನಗಳಿಗೆ ಭಾರತದ ಕ್ಷಿಪಣಿಯನ್ನು ಅಳವಡಿಸೋಕೆ ನೋಡ್ತಾ ಇದೆ. ಬ್ರಹ್ಮೋಸ್ ಕ್ಷಿಪಣಿ ಕೂಡ ಕೇಳ್ತಿದ್ದಾರೆ ಅನ್ನೋ ಸುದ್ದಿ ಇದೆ. 2011ರಿಂದ 20ರ ತನಕ Russia ಅರ್ಮೇನಿಯಾಗೆ ಅತಿ ದೊಡ್ಡ ಡಿಫೆನ್ಸ್ ಪಾರ್ಟ್ನರ್ ಆಗಿತ್ತು. ಆದರೆ ಆ ಜಾಗವನ್ನು ಈಗ ಭಾರತ ಅಲಂಕರಿಸಿದೆ. ಎಷ್ಟರ ಮಟ್ಟಿಗಂದರೆ, ಕಳೆದ ವರ್ಷ ಭಾರತದ ಜೊತೆಗಿನ ಮಿಲಿಟರಿ ಸಂಬಂಧ ಗಟ್ಟಿಗೊಳಿಸೋಕೆ ಅಂತಲೇ Armenia ತನ್ನ ರಾಯಭಾರ ಕಚೇರಿಯಲ್ಲಿ ಒಬ್ಬ ಮಿಲಿಟರಿ ಡಿಪ್ಲೊಮ್ಯಾಟನ್ನೇ ಅಪಾಯಿಂಟ್ ಮಾಡಿದೆ. ಹೀಗಾಗಿ Armenia ಹಾಗೂ ಭಾರತದ ಸಂಬಂಧದಲ್ಲಿ ಬಹಳ ದೊಡ್ಡ ಬದಲಾವಣೆಯಾಗಿದೆ. ಹಾಗಿದ್ರೆ ಭಾರತ ಇಷ್ಟೆಲ್ಲ ಯಾಕೆ ಮಾಡ್ತಾ ಇದೆ? ಅಷ್ಟು ದೂರದಲ್ಲಿರೋ Armenia ಯಾಕೆ ಮುಖ್ಯ? ಶ್ರೀಲಂಕಾಗೆ ನೆರವಾಗೋದೇನೋ ಅರ್ಥ ಆಗುತ್ತೆ, ನಮ್ಮ ಪಕ್ಕದಲ್ಲಿದೆ, ನಮ್ಮ ನೆರೆಮನೆ. ಆದರೆ 4000 ಕಿಲೋಮೀಟರ್ ದೂರ ಇರೋ ಆ ರಾಷ್ಟ್ರದಲ್ಲಿ ಯಾಕೆ ಭಾರತ ಕಡ್ಡಿ ಆಡಿಸ್ಬೇಕು? ಭಾರತಕ್ಕೆ ಏನು ಲಾಭ? Armenia ಪರ ಭಾರತ ಯಾಕೆ ನಿಂತಿದೆ? ಪಾಕ್ Turkey ಮೇಲೆ ಹತೋಟಿ. ಸ್ನೇಹಿತರೆ, ಇಲ್ಲಿ ಹಲವಾರು ಆಯಾಮಗಳಿವೆ ಅಂತಾರಾಷ್ಟ್ರೀಯ ಸಂಬಂಧಗಳೇ ಹಾಗೆ. ಮೊದಲಿಗೆ ಕಾಶ್ಮೀರ ವಿಚಾರ. ಕಾಶ್ಮೀರ ವಿಚಾರದಲ್ಲಿ ಈ Azerbaijan ಸಂಪೂರ್ಣವಾಗಿ ಪಾಕಿಸ್ತಾನದ ಕಡೆಗಿದೆ. ಅಷ್ಟು ದೂರ ಇದ್ರೂ ಕೂಡ ಸುಮ್ಮನಿಲ್ಲ ಇವರು. ನಮ್ಮ ನೆಂಟರಿಲ್ಲಿದ್ದಾರೆ ಪಾಕಿಸ್ತಾನದವರು ಅಂತ ಹೇಳಿ ಅವ್ರ ಪರವಾಗಿ ಮಾತಾಡ್ಕೊಂಡೇ ಬಂದಿದ್ದಾರೆ. Azerbaijan ಹಾಗೂ ಪಾಕಿಸ್ತಾನವನ್ನು ಸೇರಿಸಿಕೊಂಡು Turkey ಒಂದು ಕೂಟವನ್ನು ಕೂಡ ಮಾಡಿಕೊಂಡಿದೆ, ಒಂದು ನೆಂಟರ ಕೂಟ ಥರ. ಅದರಲ್ಲಿ ಒಬ್ರಿಗೊಬ್ರು ತಮ್ಮ ವಿವಾದಿತ ಪ್ರದೇಶಗಳನ್ನು ಮಾನ್ಯ ಮಾಡಬೇಕು, ಬೆಂಬಲ ಕೊಡಬೇಕು ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಗರ್ನೋ ಕರಬಾಕ್ ವಿಚಾರದಲ್ಲಿ ಅಜರ್ಬೈಜಾನ್ಗೆ ಇವರಿಬ್ಬರು ಪಾಕಿಸ್ತಾನ Turkey ಇಬ್ಬರು ಸಪೋರ್ಟ್ ಮಾಡಬೇಕು, ಸೈಪ್ರಸ್ ವಿಚಾರದಲ್ಲಿ Turkey ಗೆ, ಹಾಗೆ ಕಾಶ್ಮೀರ ವಿಚಾರದಲ್ಲಿ ಪಾಕಿಸ್ತಾನಕ್ಕೆ, ಮೂರು ಜನನು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೋಬೇಕು ಅಂತ. ಅಜರ್ಬೈಜಾನ್ನಲ್ಲಿ ಪಾಕ್ ಆಯೋಜನೆ ಮಾಡಿದ ಕಾಶ್ಮೀರ ಬ್ಲ್ಯಾಕ್ ಡೇ ಕಾರ್ಯಕ್ರಮಕ್ಕೂ ಸಹಕಾರ ಕೊಡ್ತು. ಆ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದಲ್ಲಿ Azerbaijan ಪಾರ್ಲಿಮೆಂಟ್ನ ಸದಸ್ಯರು ಬಂದು ಪಾಲ್ಗೊಂಡಿದ್ರು. ಹಾಗೆ 2020ರ ಯುದ್ಧದಲ್ಲಿ Azerbaijan ಪರವಾಗಿ ಪಾಕ್ ಸೈನಿಕರು ಭಾಗಿಯಾಗಿದ್ರು ಅಂತ ಹೇಳಲಾಗುತ್ತೆ.
ಸೊ ಇಷ್ಟೆಲ್ಲ ಆದಮೇಲೆ ಭಾರತ ಅಲ್ಲಿ ಕಾಲಿಟ್ಟಿಲ್ಲ ಅಂದರೆ ಹೇಗೆ, ಎಂಟರ್ ಆಗಲಿಲ್ಲ ಅಂದರೆ ಹೇಗೆ? ಹೀಗಾಗಿ Azerbaijan ನ ಶತ್ರು Armenia ಜೊತೆಗಿದ್ದ ಮಿಲಿಟರಿ ಒಪ್ಪಂದಗಳನ್ನು ಭಾರತ ಇನ್ನಷ್ಟು ಗಟ್ಟಿ ಮಾಡ್ಕೊಳ್ತಾ ಬಂತು. ಇದರಿಂದ Turkey ಹಾಗೂ ಪಾಕಿಸ್ತಾನಗಳ ಆಟಕ್ಕೆ ಅರ್ಮೇನಿಯಾದ ಮೂಲಕ ಭಾರತ ಕೌಂಟರ್ ವೆಯ್ಟನ್ನು ಕ್ರಿಯೇಟ್ ಮಾಡೋಕೆ ಹೆಜ್ಜೆ ಇಟ್ಟಿದೆ. ಅರಬ್ Europe ಕಾರಿಡಾರ್. ಆದರೆ ಇದಕ್ಕಿಂತಲೂ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಜಿಯೋ ಪೊಲಿಟಿಕಲ್ ಅಡ್ವಾಂಟೇಜ್. Armenia ಅತ್ಯಂತ ಆಯಕಟ್ಟಿನ ಜಾಗದಲ್ಲಿದೆ. Europe ಮತ್ತು Middle East, Asia ಮೂರು ಇಲ್ಲಿ ಕೂಡ್ತವೆ. ಒಂದು ರೀತಿ Asia Europe ನಡುವಿನ ಕೊಂಡಿ. ಜೊತೆಗೆ ಸುತ್ತಲೂ Russia, Turkey, ಇರಾನ್ ಅಂತಹ ಬಲಿಷ್ಠ ದೇಶಗಳಿವೆ. ಹೀಗಾಗಿ ಇಂಥ ಜಾಗದಲ್ಲಿ ಅರ್ಮೇನಿಯಾದಂತಹ ಪಾರ್ಟ್ನರ್ ಇದ್ದರೆ ಭಾರತ ಯುರೇಷಿಯನ್ ಜಿಯೋಪಾಲಿಟಿಕ್ಸ್ನಲ್ಲಿ ನಿರ್ಣಾಯಕ ಪಾತ್ರ ನಿಭಾಯಿಸಬಹುದು. ಹಾಗೆ ಭಾರತದ ಮಹತ್ವಾಕಾಂಕ್ಷಿ International North South Transport Corridor INSTC ಅಂದರೆ ಭಾರತ ಅರಬ್ Europe ಕಾರಿಡಾರ್ ಕೂಡ Armenia ಮೂಲಕವೇ ಹಾದು ಹೋಗುತ್ತೆ. ಪಾಕಿಸ್ತಾನವನ್ನು ಬೈಪಾಸ್ ಮಾಡಿ Europe ಮತ್ತು Asia ಗೆ ಸಂಪರ್ಕ ಸೃಷ್ಟಿಸಬೇಕು. ಈ ಕಾರಿಡಾರ್ನಲ್ಲಿ ಇಂಧನ ಪೂರೈಕೆ ಮತ್ತು ವ್ಯಾಪಾರ ನಡೆಯುವಂತೆ ಮಾಡಬೇಕು ಅನ್ನೋದು ಭಾರತದ ದೊಡ್ಡ ಬಯಕೆ ಇದೆ. ಭಾರತ ಸೆಂಟ್ರಲ್ Asia ಜೊತೆ ಏನೇ ವ್ಯಾಪಾರ ಮಾಡಬೇಕು ಅಂದರೂ ಕೂಡ ಪಾಕಿಸ್ತಾನ ದೊಡ್ಡ ಸಮಸ್ಯೆಯಾಗಿ ನಮಗೆ ಅಡ್ಡ ಇದೆ. ಹೀಗಾಗಿ ಈ ಟ್ರಾನ್ಸಿಟ್ ಮೂಲಕ ಪಾಕ್ನ ತಪ್ಪಿಸಬಹುದು, ಬೈಪಾಸ್ ಮಾಡ್ಬೋದು ಅನ್ನೋದು ಭಾರತದ ಲೆಕ್ಕಾಚಾರ. ಅಲ್ಲದೆ ಇದರಿಂದ Russia ಹಾಗೂ Europe ಗೆ ಭಾರತದ ಸರಕನ್ನು ಕಳಿಸೋಕ್ಕೂ ಈಸಿ ಆಗುತ್ತೆ. ಸರಕು ಸಾಗಾಣಿಕೆ ವೆಚ್ಚ 30% ಹಾಗೂ ಟೈಮ್ 40% ಉಳಿತಾಯ ಆಗುತ್ತೆ. ಹಾಗೆ ಈ ಭಾಗದಲ್ಲಿ ಶಾಂತಿ ನೆಲೆಸಿ INSTC corridor ಬಂದರೆ ಇಲ್ಲಿನ ಮಾರ್ಕೆಟ್ಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ. ಆಗ ಹೂಡಿಕೆ ಹಾಗೂ ಮತ್ತೊಂದು ಮಗದೊಂದು ಅಂತ ಭಾರತಕ್ಕೆ ಹೊಸ ಹೊಸ ಆಪರ್ಚುನಿಟೀಸ್ ಇಲ್ಲಿ ಓಪನ್ ಅಪ್ ಆಗ್ತವೆ. ಡಿಫೆನ್ಸ್ಗೆ ಬಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅರ್ಮೇನಿಯಾಗೆ ಭಾರತ ಶಸ್ತ್ರಾಸ್ತ್ರ ಮಾರೋದು ಭಾರತದ ಡಿಫೆನ್ಸ್ ಇಂಡಸ್ಟ್ರಿಗೂ ಒಳ್ಳೆಯದು. ಭಾರತ ಹೆಚ್ಚೆಚ್ಚು ಆಯುಧಗಳನ್ನು ರಫ್ತು ಮಾಡೋಕ್ಕೂ ಇದು ಪ್ರೋತ್ಸಾಹ ಕೊಡುತ್ತೆ. ಭಾರತದ ಶಸ್ತ್ರಗಳಿಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲೂ ಕಸ್ಟಮರ್ಸ್ ಇದ್ದಾರೆ. ಬೇರೆ ಬೇರೆ ರಾಷ್ಟ್ರಗಳು ಖರೀದಿ ಮಾಡ್ತಿದ್ದಾರೆ. ನೋಡಿ, Armenia ತಗೊಂಡು ಯುದ್ಧ ಮಾಡ್ತಿದೆ, ಯುದ್ಧಗಳಲ್ಲೂ ಬಳಸಿ ತನ್ನ ರಕ್ಷಣೆ ಮಾಡ್ಕೊಳ್ತಿದೆ ಅಂತ ಹೇಳಿ ಸಾಕ್ಷ್ಯ ತೋರಿಸ್ಬೋದು ನಾವು. ಅಷ್ಟು ಮಾತ್ರ ಅಲ್ಲ, Armenia ಜೊತೆಗೆ ಸೇರಿದ್ರೆ ಗ್ರೀಸ್ನಂತಹ ಆ ಭಾಗದ ಅರ್ಮೇನಿಯಾದ ಸ್ಟ್ರಾಟಜಿಕ್ ಪಾರ್ಟ್ನರ್ಗಳು ಕೂಡ ಭಾರತದ ಇಂಡೈರೆಕ್ಟ್ ಸ್ಟ್ರಾಟಜಿಕ್ ಪಾರ್ಟ್ನರ್ಸ್ ಆಗ್ತಾರೆ. ಇದರಿಂದ ವಿಶ್ವಸಂಸ್ಥೆಯಲ್ಲೂ ಭಾರತದ ಪ್ರಭಾವ ವೃದ್ಧಿ ಮಾಡ್ಕೊಳ್ಳೋಕೆ ಸಹಾಯ ಆಗುತ್ತೆ.